ಸಿದ್ದಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ-19. ರಮೇಶ್ ಚಂಚಲಾ ಮೇಲಿನ ಕೋಪಕ್ಕೆ ಮನೆಗೆ ಹೋಗದೆ ತಾನು ಬೆಳೆದ ಅನಾಥಾಶ್ರಮದ ಕಡೆಗೆ ಹೋಗುತ್ತಾನೆ. ಅಲ್ಲಿನ ಮಕ್ಕಳ ಜೊತೆ ಕಾಲ ಕಳೆದರೆ ತನ್ನ ಬೇಸರ ಕಡಿಮೆಯಾಗುತ್ತದೆ ಎಂದು ಹೋಗುತ್ತಾನೆ. ಅಲ್ಲಿನ ಮಕ್ಕಳು ರಮೇಶ್ನನ್ನು ಕಂಡಾಕ್ಷಣ ಪ್ರೀತಿಯಿಂದ ಬಂದು ಅಪ್ಪುತ್ತಾರೆ. ರಮೇಶ್ ತನ್ನ ಸಂಬಳದ ಅರ್ಧ ಭಾಗವನ್ನು ಆ ಅನಾಥಾಶ್ರಮದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೊಡುತ್ತಿದ್ದ. ಸಮಯ ಸಿಕ್ಕಾಗೆಲ್ಲ ಅನಾಥಾಶ್ರಮಕ್ಕೆ ಬಂದು ಮಕ್ಕಳ ಜೊತೆ ಆಟವಾಡಿ ತನ್ನ ಒಂಟಿತನವನ್ನು ಕಳೆಯುತ್ತಿದ್ದ. ಇತ್ತೀಚೆಗೆ ಅಂಜಲಿ, ಚಂಚಲ, ಸಿದ್ದಾರ್ಥ್ನ ಆಗಮನದಿಂದ ಅವನಿಗೆ ಒಂಟಿತನ ಕಾಡುತ್ತಿರಲಿಲ್ಲ. ಆದರೆ ಇಂದು ಚಂಚಲಾ ಮಾತಿನಿಂದ ಬೇಸರಗೊಂಡ ರಮೇಶ್ ಅನಾಥಾಶ್ರಮಕ್ಕೆ ಬಂದಿದ್ದ. ಅವನನ್ನು ಕಂಡಾಕ್ಷಣ ಓಡಿ ಬಂದು ತಬ್ಬಿದ ಮಕ್ಕಳಿಗೆ ಪ್ರೀತಿಯಿಂದ ಮುತ್ತು ನೀಡುತ್ತಾನೆ ರಮೇಶ್. ಸಂಜೆ 6ರ ವರೆಗೆ ಅವರ ಜೊತೆ ಕಾಲ ಕಳೆದ ರಮೇಶ್ಗೆ ಮನಸ್ಸು ಹಗುರವಾಗುತ್ತದೆ. ಅಲ್ಲಿಯ ಹಿರಿಯರ ಜೊತೆಗೆ ಮಾತನಾಡಿಕೊಂಡು ತನ್ನ ಮನೆಗೆ ಹೋಗಲು ತನ್ನ ಗಾಡಿಯ ಬಳಿ ಹೋಗುತ್ತಾನೆ. ಇದ್ದಕ್ಕಿದ್ದ ಹಾಗೆ ಚಂಚಲಾ ನೆನಪಾಗುತ್ತಾಳೆ ಅವನಿಗೆ. ಕೋಪದಲ್ಲಿ ಎಷ್ಟು ಏಟು ಹೊಡೆದು ಬಿಟ್ಟೆ, ತುಟಿಯ ಮೇಲೆ ಗಾಯವಾಗಿ ರಕ್ತ ಬರುತ್ತಿತ್ತು. ಎಷ್ಟು ನೋವಾಯಿತೋ ಅವಳಿಗೆ. ನನಗೆ ಅವಳ ದುಡುಕು ಬುದ್ಧಿ ಗೊತ್ತಿದ್ದರೂ ನಾನು ಅವಳ ಮೇಲೆ ಕೈ ಮಾಡಬಾರದಾಗಿತ್ತು ಎಂದು ತನ್ನ ಕೈ ಮುಷ್ಟಿ ಮಾಡಿ ತನ್ನ ಗಾಡಿನ ಸೀಟಿಗೆ ಕೋಪದಿಂದ ಹೊಡೆಯುತ್ತಾನೆ. ಯಾಕೋ ಅವನಿಗೆ ಮನಸ್ಸು ತಡೆಯದೆ ಸಿದ್ದಾರ್ಥ್ಗೆ ಕಾಲ್ ಮಾಡುತ್ತಾನೆ. ರಿಸೀವ್ ಮಾಡಿದ ಸಿದ್ದಾರ್ಥ್ ಹೇಳು ರಮೇಶ್ ಎಂದು ಕೇಳುತ್ತಾನೆ. ಅದು ಅದು ಆಫೀಸ್ನಲ್ಲಿ ನಡೆದ ವಿಷಯ ಎಂದು ರಾಗ ಎಳೆಯುತ್ತಿರುತ್ತಾನೆ ರಮೇಶ್. ನನ್ನ ಬಳಿ ಮಾತನಾಡುವುದಕ್ಕೆ ಏಕೆ ಸಂಕೋಚ ರಮೇಶ್ ಎಂದು ಕೇಳುತ್ತಾನೆ ಸಿದ್ದಾರ್ಥ್. ಅದು ಅವಳಾಡಿದ ಮಾತಿಗೆ ಕೋಪ ಬಂದು ತುಂಬಾ ಹೊಡೆದು ಬಿಟ್ಟೆ, ಎಷ್ಟು ನೋವಾಯಿತೋ ಏನೋ ಗೊತ್ತಿಲ್ಲ. ಹೇಗಿದ್ದಾಳೆ ಎಂದು ಕೇಳೋಣ ಎಂದು ಫೋನ್ ಮಾಡಿದೆ ಎನ್ನುತ್ತಾನೆ ರಮೇಶ್. ಸಿದ್ದಾರ್ಥ್ ನಕ್ಕು ಇವನಿಗೂ ಅವಳ ಮೇಲೆ ತುಂಬಾನೇ ಪ್ರೀತಿ ಇದೆ, ಆದರೆ ಒಪ್ಪಿಕೊಳ್ಳಲು ಕಷ್ಟ ಪಡುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು, ಅಂಜಲಿ ವಿಚಾರದಲ್ಲಿ ನಾನು ಮಾಡಿದ ತಪ್ಪನ್ನು ನೀನು ಕೂಡ ಚಂಚಲಾ ವಿಚಾರದಲ್ಲಿ ಮಾಡಿದ್ದೀರಾ. ಆವಾಗ ನೀವೇ ನನಗೆ ಬುದ್ಧಿ ಹೇಳಿದ್ದೀರಿ. ಆದರೆ ಈಗ ಆ ತಪ್ಪನ್ನೇ ನೀವು ಮಾಡಿದ್ದೀರಾ. ಎಲ್ಲ ಸಮಯ ಸಂದರ್ಭ ರಮೇಶ್. ಕೋಪ ಇದ್ದ ಕಡೆನೇ ಪ್ರೀತಿ ಕಾಳಜಿ ಇರುವುದು. ಆ ಪ್ರೀತಿಯಿಂದನೇ ತಾನೇ ಈಗ ನೀವು ಅವಳ ಬಗ್ಗೆ ವಿಚಾರಿಸಿಕೊಳ್ಳುತ್ತಿರುವುದು. ಆದರೆ ಒಪ್ಪಿಕೊಳ್ಳಲು ಯಾಕೆ ಹಿಂದೇಟು ಹಾಕುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ ಎನ್ನುತ್ತಾನೆ ಸಿದ್ದಾರ್ಥ್. ರಮೇಶ್ ಏನು ಮಾತನಾಡದೆ ಮೌನವಾಗಿ ಉಳಿದು ಬಿಡುತ್ತಾನೆ. ರಮೇಶ್ ಮೌನವನ್ನು ಅರ್ಥೈಸಿಕೊಂಡ ಸಿದ್ದಾರ್ಥ್, ನಾನು ಈ ವಿಚಾರದಲ್ಲಿ ನಿನ್ನನ್ನು ಬಲವಂತ ಮಾಡುವುದಿಲ್ಲ ರಮೇಶ್. ಹಾಗೆ ನಿಮ್ಮ ಚಡಪಡಿಕೆಯೂ ನನಗೆ ತಿಳಿಯುತ್ತದೆ. ಚಂಚಲ ಇನ್ನೂ ಮನೆಗೆ ಬಂದಿಲ್ಲ. ಅವಳಿಗೆ ಬೇಜಾರಾದ ದಿನ ಮನೆಗೆ ಬರುವುದು ಲೇಟಾಗುತ್ತದೆ. ಚಂಚಲ ಬಂದ ಗಳಿಗೆ ತಿಳಿಸುತ್ತೇನೆ ಎನ್ನುತ್ತಾನೆ ಸಿದ್ದಾರ್ಥ್.
ಸಾರಿ ಸಿದ್ದಾರ್ಥ್ ಸರ್, ನಿಮ್ಮ ಮನೆ ಹುಡುಗಿಗೆ ಹೊಡೆದು ತಪ್ಪು ಮಾಡಿದೆ. ನನ್ನ ಮೇಲೆ ಬೇಸರವಿದ್ದರೆ ದಯವಿಟ್ಟು ಕ್ಷಮಿಸಿಬಿಡಿ. ದಯವಿಟ್ಟು ಅವರು ಮನೆಗೆ ಬಂದಾಗ ಅವರು ನನ್ನ ಮೇಲೆ ಕಂಡಿರುವ ಕನಸು ಸರಿಯಿಲ್ಲ ಎಂದು ತಿಳಿಸಿ ಹೇಳಿ. ದಯವಿಟ್ಟು ಅವರು ಬಂದ ಮೇಲೆ ನನಗೆ ವಿಷಯ ತಿಳಿಸಿ ಎಂದು ಕಾಲ್ ಕಟ್ ಮಾಡುತ್ತಾನೆ ರಮೇಶ್. ನಂತರ ರಮೇಶ್ ಅಂಜಲಿಗೆ ಕಾಲ್ ಮಾಡುತ್ತಾನೆ. ಎಷ್ಟು ಹೊತ್ತಾದರೂ ಚಂಚಲ ಮನೆಗೆ ಹೋಗಿಲ್ಲ ಎಂದು ವಿಷಯ ತಿಳಿದು ಚಡಪಡಿಕೆ ಶುರುವಾಗುತ್ತದೆ ರಮೇಶ್ಗೆ. ರಮೇಶ್ ಕಾಲ್ ರಿಸೀವ್ ಮಾಡಿದ ಅಂಜಲಿ ಹೇಳು ಅಣ್ಣ ಎನ್ನುತ್ತಾಳೆ. ಅದು ಅಂಜಲಿ, ಚಂಚಲ ಇನ್ನೂ ಮನೆಗೆ ಹೋಗಿಲ್ಲವಂತೆ. ಅವಳು ಎಲ್ಲಿಗೆ ಹೋಗುತ್ತೇನೆ ಎಂದು ನಿನಗೆ ಹೇಳಿದ್ದಾಳಾ ಎನ್ನುತ್ತಾನೆ ರಮೇಶ್. ಇಲ್ಲ ಅಣ್ಣ, ಚಂಚಲ ಎಲ್ಲಿಗೆ ಹೋಗಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ಆದರೆ ಹೋಗುವಾಗ ತುಂಬಾ ಬೇಜಾರಿನಲ್ಲಿದ್ದರು. ನಾನೇ ಸಮಾಧಾನ ಮಾಡಿದೆ. ಇಬ್ಬರೂ ಒಟ್ಟಿಗೆ ಹೊರಟೆವು ಎನ್ನುತ್ತಾಳೆ ಅಂಜಲಿ. ಅದು ಅಂಜಲಿ, ಅವಳಾಡಿದ ಮಾತು ನನಗೆ ಕೋಪ ತರಿಸಿತು. ಅದಕ್ಕೆ ಹೊಡೆದು ಬಿಟ್ಟೆ ಎಂದು ಅಳುಕುತ್ತಾ ಹೇಳುತ್ತಾನೆ ರಮೇಶ್. ಚಂಚಲ ಆಡಿದ ಮಾತು ತಪ್ಪೇ ಅಣ್ಣ. ಆ ರೀತಿ ಮಾತನಾಡಬಾರದಾಗಿತ್ತು. ಆದರೆ ಅವರ ಬಗ್ಗೆ ನಿನಗೆ ತಿಳಿದೇ ಇತ್ತು. ಅವರ ದುಡುಕು ಬುದ್ಧಿ, ದುಡುಕುತನದ ಮಾತು ನಿನಗೆ ತಿಳಿದಿದೆ ತಾನೇ ಯಾಕೆ ಅಷ್ಟು ಹೊಡೆಯಲು ಹೋದೆ? ನಿನ್ನ ಹೊಡೆತಕ್ಕೆ ಅವಳಾದಕ್ಕೆ ಸುಮ್ಮನೆ ನಿಂತಿದ್ದಳು. ನಾನಾಗಿದ್ದರೆ ಅಲ್ಲೇ ಸತ್ತು ಹೋಗುತ್ತಿದ್ದೆ ಎನ್ನುತ್ತಾಳೆ ಅಂಜಲಿ. ಅಂಜಲಿ ಸಾವಿನ ಬಗ್ಗೆ ಮಾತನಾಡಿದ್ದಕ್ಕೆ ಭಯಗೊಂಡ ರಮೇಶ್ ಸ್ಟಾಪ್ it Anjali ಎನ್ನುತ್ತಾನೆ. ನನ್ನ ಮಾತಿನಿಂದ ಬೇಜಾರಾಗಬೇಡ ಅಣ್ಣ. ಹೆಣ್ಣು ಮಕ್ಕಳು ತುಂಬಾ ಸೂಕ್ಷ್ಮ. ಚಂಚಲ ಎಷ್ಟೇ ಗಟ್ಟಿಗಿತ್ತಿ ಇದ್ದರೂ ಅವಳಿಗೂ ಮನಸ್ಸಿದೆ. ಅವಳು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾಳೆ. ನೀನು ಎಲ್ಲಿ ಅವಳಿಂದ ಕೈತಪ್ಪಿ ಹೋಗುತ್ತೀಯಾ ಎಂಬ ಭಯದಿಂದ ದುಡುಕು ಬುದ್ಧಿ ಮಾತಿನಿಂದ ಆ ರೀತಿ ಮಾತನಾಡಿದ್ದಾಳೆ ಅಷ್ಟೇ. ನೀನು ಬೇಜಾರಾಗಬೇಡ ಅಣ್ಣ. ಅವರ ಬೇಸರ ಕಡಿಮೆಯಾದ ಮೇಲೆ ಮನೆಗೆ ಬರುತ್ತಾರೆ ಎನ್ನುತ್ತಾಳೆ ಅಂಜಲಿ. ಆದರೂ ಒಂದು ಸಾರಿ ಅವಳಿಗೆ ಫೋನ್ ಮಾಡಿ ವಿಚಾರಿಸು ಅಂಜಲಿ ಎಲ್ಲಿದ್ದಾಳೆ ಎಂದು ಎನ್ನುತ್ತಾನೆ ರಮೇಶ್. ಯಾಕೆ? ನಿನ್ನ ಬಳಿ ಚಂಚಲಳ ನಂಬರ್ ಇಲ್ಲವಾ? ನಿಮ್ಮಿಬ್ಬರ ಮಧ್ಯೆ ನಾನೇಕೆ? ನಾನು ನಿಮ್ಮಿಬ್ಬರ ಮಧ್ಯೆ ಬರುವುದಿಲ್ಲ. ನಿಮ್ಮ ಸಮಸ್ಯೆಯನ್ನು ನೀವೇ ಬಗೆಹರಿಸಿಕೊಳ್ಳಿ. ಆದರೂ ಒಂದು ವಿಷಯ ಹೇಳುತ್ತೇನೆ ಅಣ್ಣ. ಹೋದ ಸಾರಿ ಒಂದು ಏಟು ಹೊಡೆದಿದ್ದಕ್ಕೆ ಕೋಪದಿಂದ ಕುಡಿದು ಬಂದು ನಿನ್ನ ಮೇಲೆ ಜಗಳವಾಡಲು ಆಫೀಸ್ ಹತ್ತಿರ ಹೋಗಿದ್ದಳು ಚಂಚಲ. ಇನ್ನ ನೀನು ಇವತ್ತು ಅಷ್ಟು ಏಟು ಬೇರೆ ಹೊಡೆದಿದ್ದೀಯಾ. ಆ ಕೋಪಕ್ಕೆ ಇನ್ನೇನು ಮಾಡುತ್ತಾರೋ ಎಂದು ಅಂಜಲಿ ಬೇಕೆಂದೇ ರಮೇಶ್ಗೆ ಹೇಳುತ್ತಾಳೆ. ರಮೇಶ್ ಮನಸ್ಸಿನಲ್ಲಿ ಹೌದಲ್ಲವಾ ಎಂದುಕೊಂಡು ಏನು ಅಂಜಲಿ, ನನ್ನನ್ನು ಹೆದರಿಸುತ್ತಿದ್ದೀಯಾ ಎಂದು ಅನುಮಾನದಲ್ಲಿ ಕೇಳುತ್ತಾನೆ. ನಾನೇಕೆ ಹೆದರಿಸಲಿ ಅಣ್ಣ? ನಡೆದದ್ದು ತಾನೇ ನಾನು ಹೇಳಿದ್ದು. ಚಂಚಲ ಕೋಪದಲ್ಲಿ ತಾನು ಏನು ಮಾಡುತ್ತೇನೆ ಎಂದು ಅವಳಿಗೆ ಗೊತ್ತಾಗುವುದಿಲ್ಲ. ಅದಕ್ಕೆ ಹೇಳಿದೆ ಅಷ್ಟೇ. ಇನ್ನ ನೀನುಂಟು ಅವಳುಂಟು. ನಿನ್ನ ಪ್ರೀತಿಯ ಹುಡುಗಿಯ ಮೇಲೆ ಕಾಳಜಿ ಇದ್ದರೆ ಬೇಗ ಹುಡುಕು ಎಂದು ಕಾಲ್ ಕಟ್ ಮಾಡುತ್ತಾಳೆ ಅಂಜಲಿ. ಅಂಜಲಿಗೆ ತಿಳಿದಿರುತ್ತದೆ ಚಂಚಲ ಎಲ್ಲಿ ಹೋಗಿದ್ದಾಳೆ ಎಂದು. ಆದರೂ ಅವನಿಗೆ ವಿಷಯ ತಿಳಿಸದೆ ಕಾಡಿಸಿ ಫೋನ್ ಕಟ್ ಮಾಡುತ್ತಾಳೆ.
ಅಂಜಲಿ ಕಾಲ್ ಕಟ್ ಮಾಡಿದ ನಂತರ ರಮೇಶ್ ಅಂಜಲಿ ಹೇಳಿದ ರೀತಿ ಇವಳು ಎಲ್ಲಿ ಕುಡಿದು ಬಿದ್ದಿದ್ದಾಳೋ? ಹೋದ ಸಾರಿ ಹೊಡೆದ ಒಂದು ಏಟಿಗೆ ಕುಡಿದು ಬಂದು ಆಫೀಸ್ ಮುಂದೆ ಸೀನ್ ಕ್ರಿಯೇಟ್ ಮಾಡಿದ್ದಳು. ಇನ್ನ ಇವತ್ತು? ಅಷ್ಟು ಹೊಡೆದಿದ್ದೇನೆ ಎಷ್ಟು ಕುಡಿದು ಯಾವ ಬಾರಿನಲ್ಲಿ ಬಿದ್ದಿದ್ದಾಳೋ? ಒಳ್ಳೆಯ ಕುಡುಕಿಯ ಸಹವಾಸವಾಯ್ತು. ಹೋಗಿ ಹೋಗಿ ಇವಳ ಮೇಲೆ ನನಗೆ ಪ್ರೀತಿ ಆಗಬೇಕಾ? ಎಲ್ಲಿದ್ದಾಳೋ ಏನೋ? ನಾನು ಹೊಡೆದ ಏಟು ಅವಳಿಗೆ ಎಷ್ಟು ನೋಯುತ್ತಿದೆಯೋ ಏನೋ? ನನ್ನ ಹೊಟ್ಟೆ ಉರಿಸುವುದಕ್ಕೆ ಇಲ್ಲಿಗೆ ಬಂದು ಸೇರಿದ್ದಾಳೆ ರಾಕ್ಷಸಿ ಎಂದು ತನ್ನ ಎದೆ ಉಜ್ಜಿಕೊಳ್ಳುತ್ತಾ ಚಡಪಡಿಸುತ್ತಾ ನಿಂತುಕೊಳ್ಳುತ್ತಾನೆ ರಮೇಶ್. ಸಮಯ ಏಳಾದರೂ ಸಿದ್ದಾರ್ಥ್ನಿಂದ ಕಾಲ್ ಬರದಿದ್ದಾಗ ಅವಳು ಇನ್ನೂ ಮನೆಗೆ ಬಂದಿಲ್ಲ ಎಂದು ತಿಳಿದು ಸಿದ್ದಾರ್ಥ್ಗೆ ಮತ್ತೊಮ್ಮೆ ಕಾಲ್ ಮಾಡುತ್ತಾನೆ ರಮೇಶ್. ರಮೇಶ್ ಕಾಲ್ ಬರುತ್ತಿರುವುದನ್ನು ನೋಡಿದ ಸಿದ್ದಾರ್ಥ್ ನಕ್ಕು ಪ್ರೀತಿ ಎಂದರೆ ಹೀಗೆ ರಮೇಶ್, ಪ್ರೀತಿಸಿದ ಜೀವ ಒಂದು ಗಳಿಗೆ ಕಾಣಲಿಲ್ಲವೆಂದರೆ ಎಷ್ಟು ಚಡಪಡಿಕೆಯಾಗುತ್ತದೆ ಎಂದು ನಾನು ಅನುಭವಿಸಿದ್ದೇನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಕಾಲ್ ರಿಸೀವ್ ಮಾಡುತ್ತಾನೆ ಸಿದ್ದಾರ್ಥ್. ಸರ್, ಅವಳು ಇನ್ನೂ ಮನೆಗೆ ಬಂದಿಲ್ಲವಾ ಎಂದು ಕೇಳುತ್ತಾನೆ ರಮೇಶ್. ಇಲ್ಲ ರಮೇಶ್, ಚಂಚಲ ಇನ್ನೂ ಮನೆಗೆ ಬಂದಿಲ್ಲ. ನೀವು ಗಾಬರಿಯಾಗಬೇಡಿ, ಅವಳು ಲೇಟಾದರೂ ಬರುತ್ತಾಳೆ ಎನ್ನುತ್ತಾನೆ ಸಿದ್ದಾರ್ಥ್. ಸರ್, ಅದು ಅದು ಎಂದು ರಮೇಶ್ ಇವರ ಬಳಿ ಹೇಗೆ ಈ ವಿಚಾರವನ್ನು ಕೇಳಲಿ ಎಂದು ಯೋಚಿಸುತ್ತಿರುತ್ತಾನೆ. ಸಂಕೋಚ ಬೇಡ ರಮೇಶ್, ಏನು ಕೇಳಿ ಎಂದು ಹೇಳುತ್ತಾನೆ ಸಿದ್ದಾರ್ಥ್. ಅದು ಅವಳು ಹೋಗುವ ಬಾರ್ ಹೆಸರು ಹೇಳಿದರೆ ಎಂದು ರಾಗ ಎಳೆಯುತ್ತಿರುತ್ತಾನೆ ರಮೇಶ್. ಅವನ ಮಾತಿನ ಅರ್ಥವನ್ನು ಗ್ರಹಿಸಿದ ಸಿದ್ದಾರ್ಥ್ ಜೋರಾಗಿ ನಗವಾಡುತ್ತಾನೆ. ನೀನು ಅಂದುಕೊಂಡ ಹಾಗೆ ಅವಳು ಡ್ರಿಂಕ್ಸ್ ಮಾಡಲು ಹೋಗಿಲ್ಲ. ಅವಳು ಡ್ರಿಂಕ್ಸ್ ಮಾಡುವುದನ್ನು ಬಿಟ್ಟಿದ್ದಾಳೆ. ಅದು ನಿನಗೋಸ್ಕರ ಎಂದು ನಿನಗೂ ಗೊತ್ತು. ಅವಳು ಈಗ ಕೋಪದಲ್ಲಿ ಇಲ್ಲ, ಬೇಸರದಲ್ಲಿದ್ದಾಳೆ ಅಷ್ಟೇ. ಬೇಸರಕ್ಕೆ ಇಲ್ಲೇ ಎಲ್ಲೋ ಹೋಗಿರುತ್ತಾಳೆ. ಅವಳಿಗೆ ಸಮಾಧಾನವಾದ ಮೇಲೆ ಮನೆಗೆ ಬರುತ್ತಾಳೆ. ನೀನು ಚಿಂತೆ ಮಾಡಬೇಡ ಎನ್ನುತ್ತಾನೆ ಸಿದ್ದಾರ್ಥ್. ತಪ್ಪು ತಿಳಿಯಬೇಡಿ ಸರ್, ಕಳೆದ ಬಾರಿ ನಾನು ಹೊಡೆದಿದ್ದಕ್ಕೆ ಕೋಪದಲ್ಲಿ ಕುಡಿದು ಬಂದು ಆಫೀಸಿನ ಬಳಿ ಗಲಾಟೆ ಮಾಡಿದ್ದರಲ್ಲ, ಅದೇ ರೀತಿ ಇವತ್ತು ಕೂಡ ಮಾಡಿರುತ್ತಾರೋ ಏನೋ ಎಂದು ಕೇಳಿದೆ ಅಷ್ಟೇ ಎನ್ನುತ್ತಾನೆ ರಮೇಶ್. ಕಳೆದ ಬಾರಿ ಚಂಚಲಾಗೆ ನಿನ್ನ ಮೇಲೆ ಕೋಪ ಇತ್ತು, ಅದಕ್ಕೆ ಹಾಗೆ ಮಾಡಿದಳು. ಇವತ್ತು ಆ ರೀತಿ ಏನೂ ಆಗುವುದಿಲ್ಲ, ಭಯ ಪಡಬೇಡ ಎನ್ನುತ್ತಾನೆ ಸಿದ್ದಾರ್ಥ್. ಸರಿ, ಅವರು ಬಂದ ಮೇಲೆ ನನಗೆ ಫೋನ್ ಮಾಡಿ ತಿಳಿಸಿ ಎಂದು ಕಾಲ್ ಕಟ್ ಮಾಡುತ್ತಾನೆ ರಮೇಶ್. ಸಿದ್ದಾರ್ಥ್ ಎಷ್ಟು ಹೇಳಿದರೂ ರಮೇಶ್ಗೆ ಸಮಾಧಾನವಾಗುವುದಿಲ್ಲ. ಎಷ್ಟಾದರೂ ಪ್ರೀತಿಸಿದ ಹುಡುಗಿ ತಾನೆ, ಎಲ್ಲಿ ಹೋದಳು ಏನು ಮಾಡುತ್ತಿದ್ದಾಳೋ ಎನ್ನುವುದು ಅವನ ಗಮನ. ಮನಸ್ಸು ತಡೆಯದೆ ತಾನು ಕೂಡ ಚಂಚಲ ಫೋನಿಗೆ ಕಾಲ್ ಮಾಡುತ್ತಾನೆ. ಫೋನ್ ಸ್ವಿಚ್ ಆಫ್ ಎಂದು ಬರುತ್ತದೆ. ಹಾಳಾದೋಳು ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ, ನನ್ನ ಜೀವ ತಿನ್ನುವುದಕ್ಕೆ ಹುಟ್ಟಿದ್ದಾಳೆ ಎಂದು ಬೈದುಕೊಂಡೇ ಚಡಪಡಿಸುತ್ತಾ ಅಲ್ಲೇ ನಿಂತಿರುತ್ತಾನೆ. ಮನಸ್ಸು ತಡೆಯದೆ ರಮೇಶ್ ಆಫೀಸ್ ಬಳಿ ಹೋಗಿ ನೋಡುತ್ತಾನೆ. ಆಫೀಸ್ ಪಕ್ಕವಿದ್ದ ಪಾರ್ಕ್ ಕೂಡ ಸುತ್ತುತ್ತಾನೆ. ಸಾಕಾಗಿ ತನ್ನ ಮನೆಗೆ ಬರುತ್ತಾನೆ. ಮನೆಯ ಬಾಗಿಲು ತೆರೆದೇ ಇತ್ತು. ಮನ್ವಿಯ ಕೆಲಸವೆಂದುಕೊಂಡು ಏನೂ ಯೋಚನೆ ಮಾಡದೆ ತನ್ನ ಪಾಡಿಗೆ ಮನೆಯೊಳಗೆ ಹೋಗುತ್ತಾನೆ. ತನ್ನ ಪಾಡಿಗೆ ವಾಶ್ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಮತ್ತೆ ಫೋನ್ ಟ್ರೈ ಮಾಡುತ್ತಾನೆ ಚಂಚಲಾಗೆ.
ಮತ್ತೆ ಅದೇ ಉತ್ತರ ಸ್ವಿಚ್ ಆಫ್ ಎಂದು. ತನ್ನ ಫೋನ್ ಗ್ಯಾಲರಿಯಲ್ಲಿದ್ದ ಚಂಚಲಾಳ ಫೋಟೋವನ್ನು ನೋಡುತ್ತಾ. ತಪ್ಪಾಯಿತು ಕಣೆ, ಹೊಡೆದುದಕ್ಕೆ ತುಂಬಾ ನೋವಾಯಿತಾ? ಹಾಗಂತ ಈ ರೀತಿ ಶಿಕ್ಷೆ ಕೊಡಬೇಡ ನನಗೆ. ಮನೆಗೆ ಹೋಗದೆ ಎಲ್ಲಿಗೆ ಹೋಗಿದ್ದೀಯಾ? ತುಂಬಾ ಭಯವಾಗುತ್ತಿದೆ ನನಗೆ. ಇದೊಂದು ಸಾರಿ ಕ್ಷಮಿಸಿ ಮನೆಗೆ ಹೋಗು. ಇನ್ನೆಂದೂ ನಾನು ನಿನಗೆ ಯಾವತ್ತೂ ಕೈ ಮಾಡುವುದಿಲ್ಲ ಬಂಗಾರ. ದಯವಿಟ್ಟು ಮನ್ನಿಸು ನನ್ನನ್ನು. ಅದು ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ನೀನು. ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲದಿದ್ದರೆ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಬಹುದು ಎಂದು. ನೀನು ಆ ಮಾತು ಆಡಿದಾಗ ಎಷ್ಟು ನೋವಾಯಿತು ಗೊತ್ತಾ ನನಗೆ. ಅದಕ್ಕೆ ಕೋಪದಲ್ಲಿ ಹೊಡೆದು ಬಿಟ್ಟೆ ಕಣೆ. ಅದಕ್ಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡ. ನೀನು ಸೇಫ್ ಆಗಿ ಮನೆಗೆ ಹೋದರೆ ಅಷ್ಟೇ ಸಾಕು ನನಗೆ. ನೀನು ನನ್ನ ಜೀವ ಕಣೆ. ನಿನ್ನ ಮೇಲೆ ನಾನೇಕೆ ಅನುಮಾನ ಪಡಲಿ? ನೀನೆಂದರೆ ನನಗೆ ತುಂಬಾ ಅಂದರೆ ತುಂಬಾ ಇಷ್ಟ ಕಣೆ. ಪರಿಸ್ಥಿತಿಗೆ ಹೇಳಲಾಗುತ್ತಿಲ್ಲ ಅಷ್ಟೇ ಎಂದು ಚಂಚಲಾ ಫೋಟೋ ನೋಡುತ್ತಾ ಕಣ್ಣೀರು ತುಂಬಿಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ತನ್ನ ರೂಮಿನಲ್ಲಿ ಏನೋ ಶಬ್ದವಾದಂತೆ ಕೇಳುತ್ತದೆ. ಏನೆಂದು ಒಳಗೆ ಹೋಗಿ ನೋಡಿದರೆ ರಮೇಶ್ಗೆ ಆಶ್ಚರ್ಯ. ಚಂಚಲಾ ರಮೇಶ್ ಬೆಡ್ ಮೇಲೆ ಕುತ್ತಿಗೆಗಂಟ ಬೆಡ್ಶೀಟ್ ಹೊದ್ದು ಮಲಗಿದ್ದಾಳೆ. ಇದು ಕನಸು, ನನ್ನ ಭ್ರಮೆ ಎಂದುಕೊಂಡು ತನ್ನ ಕಣ್ಣನ್ನು ಉಜ್ಜಿಕೊಂಡು ಮತ್ತೆ ನೋಡುತ್ತಾನೆ. ಅದು ಕನಸಲ್ಲ, ಇವಳು ನಿಜವಾಗಿಯೂ ರಮೇಶ್ ಬೆಡ್ರೂಮ್ನಲ್ಲಿ ಪುಟ್ಟ ಮಗುವಿನ ರೀತಿ ಮಲಗಿದ್ದಾಳೆ. ತಕ್ಷಣ ರಮೇಶ್ ಅವಳ ಬಳಿ ಓಡಿ ಅವಳ ಮುಖದ ತುಂಬೆಲ್ಲ ಲೆಕ್ಕವಿಲ್ಲದಷ್ಟು ಮುತ್ತು ಕೊಡುತ್ತಾನೆ. ಅವಳು ಮಿಸುಕಾಡಿದಾಗ ಅವನ ಕೆಲಸಕ್ಕೆ ಅವನೇ ನಕ್ಕು ಅವಳಿಂದ ದೂರ ಸರಿದು ಅವಳನ್ನೇ ನೋಡುತ್ತಾ ದೊಡ್ಡದಾದ ಉಸಿರನ್ನು ಹೊರಗೆ ದಬ್ಬಿ. ರಾಕ್ಷಸಿ, ನಾನು ಇವಳು ಕಾಣುತ್ತಿಲ್ಲ ಎಂದು ಹುಚ್ಚನ ರೀತಿ ತಿರುಗುತ್ತಾ ತಲೆಕೆಡಿಸಿಕೊಂಡಿದ್ದರೆ ಇವಳು ಆರಾಮಾಗಿ ನನ್ನ ಮನೆಯಲ್ಲೇ ಮಲಗಿದ್ದಾಳೆ ಎಂದು ಅವಳನ್ನೇ ನೋಡುತ್ತಾ ನಿಲ್ಲುತ್ತಾನೆ. ನಿದ್ದೆಗಣ್ಣಿನಲ್ಲಿಯೇ ಚಂಚಲಾ ತನ್ನ ಪಕ್ಕ ಏನನ್ನೋ ಹುಡುಕುತ್ತಾ ಅತ್ತ ಇತ್ತ ಮಗ್ಗಲು ಬದಲಾಯಿಸುತ್ತಿರುತ್ತಾಳೆ. ಇವಳೇಕೆ ಮಲಗಿದ್ದಾಗ ಇಷ್ಟೊಂದು ಒದ್ದಾಡುತ್ತಿದ್ದಾಳೆ, ಏನನ್ನೋ ಹುಡುಕುತ್ತಿದ್ದಾಳಲ್ಲ ಎಂದು ಯೋಚಿಸುತ್ತಾ ಏನೋ ನೆನಪಾದವನಂತೆ ಮನ್ವಿಗೆ ಎಂದು ತಂದಿದ್ದ ದೊಡ್ಡ ಗೊಂಬೆಯನ್ನು ಅವಳ ಕೈಗೆ ಸಿಗುವ ರೀತಿ ಇಡುತ್ತಾನೆ. ತಕ್ಷಣ ಚಂಚಲಾ ತಾನು ಹುಡುಕುತ್ತಿರುವುದು ಸಿಕ್ಕಿತು ಎನ್ನುವ ರೀತಿ ಆ ಗೊಂಬೆಯನ್ನು ಗಟ್ಟಿಯಾಗಿ ತಬ್ಬಿ ಅದರ ಮೇಲೆ ತನ್ನ ಒಂದು ಕಾಲನ್ನು ಹಾಕಿ ಮುಖವನ್ನು ಆ ಗೊಂಬೆಗೆ ಒತ್ತಿ ಹಿಡಿದು ಮಲಗುತ್ತಾಳೆ. ಅದನ್ನು ನೋಡಿದ ರಮೇಶ್ಗೆ ಆ ಗೊಂಬೆಯ ಮೇಲೆ ಅಸೂಯೆ ಉಂಟಾಗುತ್ತದೆ. ಆ ಜಾಗ ನನ್ನದು ಎನ್ನುವ ಭಾವನೆ ಅವನಲ್ಲಿ. ಪುಟ್ಟ ಮಗುವಿನ ರೀತಿ ಆ ಗೊಂಬೆಯನ್ನು ತಬ್ಬಿ ಮಲಗಿರುವುದನ್ನು ನೋಡಿದರೆ ಮನಸ್ಸಿನಲ್ಲಿಯೇ ಚಿಟ್ಟೆ ಹಾರಿದಂತಾಗುತ್ತದೆ ಅವನಿಗೆ. ನನ್ನವಳು ಎಂದು ತನ್ನ ಎದೆಯ ಮೇಲೆ ಕೈ ಆಡಿಸುತ್ತಾನೆ. ನಂತರ ಎಚ್ಚೆತ್ತುಕೊಂಡು ವಾಸ್ತವಕ್ಕೆ ಬರುತ್ತಾನೆ. ವಾಸ್ತವಕ್ಕೆ ಬಂದ ರಮೇಶ್ ಕೋಪದ ಮುಖ ಮಾಡಿ ತನ್ನ ಅಲೆದಾಟ ಸುತ್ತಾಟವನ್ನು ನೆನೆಸಿಕೊಂಡು ಅವಳನ್ನು ಎಚ್ಚರ ಮಾಡುತ್ತಾನೆ. ಹಲೋ ಚಂಚಲಾ, ಎದ್ದೇಳಿ, ಇಲ್ಲಿಗೇಕೆ ಬಂದಿದ್ದೀರಾ? ಬಂದದ್ದು ಅಲ್ಲದೆ ನನ್ನ ಬೆಡ್ರೂಮ್ನಲ್ಲಿ ಮಲಗಿದ್ದೀರಾ? ಎಷ್ಟು ಧೈರ್ಯ ನಿಮಗೆ? ಎದ್ದೇಳ್ರಿ ಎಂದು ಎಚ್ಚರಿಸುತ್ತಾನೆ ಅವಳ ಭುಜವನ್ನು ತಟ್ಟುತ್ತಾ. ಅವನ ಕೂಗಿಗೆ ಎಚ್ಚರವಾದ ಚಂಚಲಾ ನಿಧಾನವಾಗಿ ಕಣ್ಣು ಬಿಡುತ್ತಾ ರಮೇಶ್ನನ್ನು ನೋಡುತ್ತಾಳೆ.
ತನ್ನ ಮುಂದೆ ರಮೇಶ್ ಇರುವುದನ್ನು ನೋಡಿದ ಚಂಚಲ ತನ್ನ ಕಣ್ಣನ್ನು ಉಜ್ಜಿಕೊಳ್ಳುತ್ತಾ, ರಮೇಶ್ ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ದೀರಿ, ಇಷ್ಟೊಂದು ಲೇಟಾಗಿ ಮನೆಗೆ ಬಂದಿದ್ದೀರಾ, ನಾನು ನಿನಗೋಸ್ಕರ ಕಾದು ಕಾದು ಸಾಕಾಗಿ ನಿದ್ದೆ ಬಂದಿತು ಅದಕ್ಕೆ ಇಲ್ಲಿ ಬಂದು ಮಲಗಿದೆ ಎಂದು ಆಕಳಿಸುತ್ತಾ ಹೇಳುತ್ತಾಳೆ ಚಂಚಲ. ನಿದ್ದೆ ಬಂದರೆ ನಿಮ್ಮ ಮನೆಗೆ ಹೋಗಿ ಮಲಗಬೇಕು, ಇಲ್ಲಿಗೆ ಏಕೆ ಬಂದಿದ್ದೀಯಾ, ಅದು ಸರಿ ಫೋನ್ ಏಕೆ ಸ್ವಿಚ್ ಆಫ್ ಮಾಡಿಕೊಂಡಿದ್ದೀಯಾ ಎಂದು ಕೋಪದಲ್ಲೇ ಕೇಳುತ್ತಾನೆ ರಮೇಶ್. ನಾನು ನಿಮಗೆ ಆಫೀಸ್ನಲ್ಲಿ ಬೇಜಾರು ಮಾಡಿದೆನಲ್ಲ, ಅದಕ್ಕೆ ಸಾರಿ ಕೇಳೋಣ ಅಂತ ಬಂದೆ. ನಿಮ್ಮ ಮನೆಯ ಬಾಗಿಲು ಓಪನ್ ಆಗೇ ಇತ್ತು, ತುಂಬ ಹೊತ್ತು ವೆಯ್ಟ್ ಮಾಡಿದೆ ನೀವು ಬರಲಿಲ್ಲ. ಫೋನ್ ಮಾಡೋಣ ಎಂದರೆ ಚಾರ್ಜ್ ಇಲ್ಲದೆ ಅದು ಸ್ವಿಚ್ ಆಫ್ ಆಗಿತ್ತು. ತುಂಬ ತಲೆ ನೋಯುತ್ತಿತ್ತು ಅದಕ್ಕೆ ನಿದ್ದೆ ಬಂದು ಮಲಗಿಬಿಟ್ಟೆ, ಸಾರಿ ಎನ್ನುತ್ತಾಳೆ ಚಂಚಲ. ನನಗೆ ನಿನ್ನ ಸಾರಿನೂ ಬೇಡ ಏನೂ ಬೇಡ, ಇಷ್ಟು ಹೊತ್ತಿನಲ್ಲಿ ಇಲ್ಲಿಗೆ ಬರುವುದಕ್ಕೆ ನಿನಗೆ ಏನೂ ಅನ್ನಿಸಲಿಲ್ಲವಾ, ಅಕ್ಕ ಪಕ್ಕದ ಮನೆಯವರು ಏನೆಂದುಕೊಳ್ಳುತ್ತಾರೆ ಎಂದು ನಿನಗೆ ಪರಿಜ್ಞಾನ ಬೇಡವಾ, ಮೊದಲು ಇಲ್ಲಿಂದ ಹೋಗು ಎಂದು ಸಿಡುಕುತ್ತಾನೆ ರಮೇಶ್. ಅಯ್ಯೋ ಅವರಿವರು ಏನೋ ಹೇಳುತ್ತಾರೆ ಎಂದು ನಾನೇಕೆ ಭಯಪಡಬೇಕು, ಆಲ್ರೆಡಿ ಇಬ್ಬರು ಮೂವರು ಜನ ನನ್ನನ್ನು ಕೇಳಿದರು ನೀನು ಯಾರು ಈ ಮನೆಗೆ ಏಕೆ ಬಂದಿದ್ದೀಯಾ ಎಂದು. ನಾನು ಅವರಿಗೆ ಆಲ್ರೆಡಿ ಹೇಳಿದ್ದೇನೆ, ನೀನೇನು ಭಯಪಡಬೇಡ ಎಂದು ಹೇಳುತ್ತಾಳೆ ಚಂಚಲ. ರಮೇಶ್ ಚಂಚಲ ಮುಖವನ್ನೇ ಪ್ರಶ್ನಾರ್ಥಕವಾಗಿ ನೋಡುತ್ತಾ ಅವರಿಗೆ ಏನೆಂದು ಹೇಳಿದೆ ಎಂದು ಕೇಳುತ್ತಾನೆ. ಇದು ನನ್ನ ಮದುವೆಯಾಗುವ ಹುಡುಗನ ಮನೆ, ಅದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದೇನೆ ಎಂದು ಹೇಳುತ್ತಾಳೆ ಚಂಚಲ. ಅವಳ ಮಾತಿಗೆ ಕೋಪಗೊಂಡ ರಮೇಶ್ ನಿನಗೇನು ತಲೆ ಕೆಟ್ಟಿದೆಯಾ, ಯಾಕೆ ಅವರ ಬಳಿ ಆ ರೀತಿ ಹೇಳಿದೆ ಎಂದು ರೇಗಾಡುತ್ತಾನೆ. ಅಯ್ಯೋ ನಾನು ಇರೋದನ್ನೇ ಹೇಳಿದ್ದು, ಸುಮ್ಮನೆ ನಮ್ಮ ಬಗ್ಗೆ ಅವರಿಗೆ ಅನುಮಾನ ಬೇಡ ಅದಕ್ಕೆ ನನ್ನ ಮದುವೆ ಆಗುವ ಹುಡುಗ ಎಂದು ಹೇಳಿದೆ ತಪ್ಪೇನು ಎಂದು ಕೇಳುತ್ತಾಳೆ ಚಂಚಲ. ನೋಡು ಚಂಚಲ, ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ, ನಾನು ನಿನಗೆ ಉತ್ತರವನ್ನು ಆಫೀಸಲ್ಲೇ ಕೊಟ್ಟಿದ್ದೇನೆ, ನನಗೆ ಯಾಕೆ ಬಲವಂತ ಮಾಡುತ್ತೀಯಾ, ನನಗೆ ನೀನೆಂದರೆ ಇಷ್ಟವಿಲ್ಲ ಎನ್ನುತ್ತಾನೆ ರಮೇಶ್. ರಮೇಶ್ ಮಾತಿಗೆ ಇಷ್ಟು ಹೊತ್ತು ಹಾಸಿಗೆಯ ಮೇಲೆ ಕುಳಿತು ಮಾತನಾಡುತ್ತಿದ್ದ ಚಂಚಲ ಮೇಲೆ ಎದ್ದು, ನಿನಗೆ ಈಗ ಇಷ್ಟವಿಲ್ಲದಿದ್ದರೆ ಮುಂದೆ ಬರಿಸಿಕೊ, ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಾನೊಬ್ಬಳೇ ನಿನ್ನನ್ನು ಪ್ರೀತಿ ಮಾಡುತ್ತೇನೆ, ಆದರೆ ನಾನು ನಿನ್ನನ್ನು ಬಿಟ್ಟು ಬೇರೆಯವರನ್ನು ಮದುವೆಯಾಗುವುದಿಲ್ಲ, ನೀನು ಕೂಡ ನನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆಯಾಗುವ ಹಾಗಿಲ್ಲ, ನೀನು ನನ್ನನ್ನೇ ಪ್ರೀತಿಸಬೇಕು, ನನ್ನನ್ನೇ ಮದುವೆಯಾಗಬೇಕು, ಇದೇ ಫೈನಲ್ ಎನ್ನುತ್ತಾಳೆ ಚಂಚಲ. ಅವಳ ಮಾತಿಗೆ ರಮೇಶ್ಗೆ ಇನ್ನೂ ಕೋಪ ಹೆಚ್ಚಾಗುತ್ತದೆ. ಚಂಚಲ ಸುಮ್ಮನೆ ಕೋಪ ಭರಿಸಬೇಡ, ನಿನ್ನ ಕೊಬ್ಬಿನ ಮಾತುಗಳನ್ನು ನಿನ್ನ ಮನೆಯಲ್ಲಿ ಇಟ್ಟುಕೋ, ಇದು ನನ್ನ ಮನೆ, ಮೊದಲು ಇಲ್ಲಿಂದ ಹೋಗು ಎನ್ನುತ್ತಾನೆ. ಇದು ಮುಂದೆ ನನ್ನ ಮನೆ ಕೂಡ ಎನ್ನುತ್ತಾಳೆ ಚಂಚಲ. ಕನಸು ಕಾಣಬೇಡ ಎನ್ನುತ್ತಾನೆ ರಮೇಶ್. ಕನಸು ಕಾಣುತ್ತಾನೇ ಇದ್ದೀನಿ, ಯಾವಾಗ ನನಸು ಮಾಡುತ್ತೀಯಾ ಎನ್ನುತ್ತಾಳೆ ಚಂಚಲ. ನಿನ್ನದು ನನಸಾಗದ ಕನಸು, ಸುಮ್ಮನೆ ಇಲ್ಲಿಂದ ಹೋಗು ಎನ್ನುತ್ತಾನೆ ರಮೇಶ್. ಅಷ್ಟರಲ್ಲೇ ಬಾಗಿಲ ಬಡಿದ ಶಬ್ದ ಕೇಳುತ್ತದೆ. ಯಾರಿರಬಹುದು ಎಂದು ನೀನು ಇಲ್ಲೇ ಇರು ಎಂದು ಹೇಳಿ ರಮೇಶ್ ರೂಮಿನಿಂದ ಹೊರ ಬಂದು ಬಾಗಿಲನ್ನು ತೆಗೆಯುತ್ತಾನೆ. ಹರಿಣಿ ನಗುತ್ತಾ ನಿಂತಿರುತ್ತಾಳೆ, ಕೈಯಲ್ಲಿ ಕ್ಯಾರಿಯರ್ ಕೂಡ ಹಿಡಿದಿರುತ್ತಾಳೆ. ಹರಿಣಿ ಮನೆಯೊಳಗೆ ಬಂದು ಎಲ್ಲಿ ಎಲ್ಲಿ ನಿಮ್ಮ ಹುಡುಗಿ ಕಾಣಿಸುತ್ತಿಲ್ಲ ಎಂದು ಸುತ್ತಮುತ್ತ ನೋಡುತ್ತಾಳೆ.
ನಾನು ಇಲ್ಲೇ ಇದ್ದೀನಿ ಅಕ್ಕ ಎಂದು ರೂಮಿನಿಂದ ಹೊರಗೆ ಬರುತ್ತಾಳೆ ಚಂಚಲ. ಹರಿಣಿ ರಮೇಶ್ಗೆ ನಿನ್ನ ಸೆಲೆಕ್ಷನ್ ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದ್ದಾಳೆ ಹುಡುಗಿ ಎನ್ನುತ್ತಾಳೆ. ಅಕ್ಕ, ಯಾರು ನಿನಗೆ ಅವಳು ನನ್ನ ಹುಡುಗಿ ಅಂತ ಹೇಳಿದ್ದು ಎನ್ನುತ್ತಾನೆ ರಮೇಶ್. ಯಾರೋ ಏಕೆ ಹೇಳಬೇಕು, ಅವಳೇ ಹೇಳಿದಳು ನಾನು ರಮೇಶ್ನನ್ನು ಮದುವೆಯಾಗುವ ಹುಡುಗಿ, ನಾವಿಬ್ಬರು ಪ್ರೀತಿಸುತ್ತಿದ್ದೇವೆ ಎಂದು. ಅಕ್ಕಪಕ್ಕದ ಮನೆಯವರಿಗೂ ಕೂಡ ಗೊತ್ತಾಗಿದೆ ಎನ್ನುತ್ತಾಳೆ ಹರಿಣಿ. ಅಕ್ಕ, ಯಾ ಮದುವೆನೂ ಇಲ್ಲ ಪ್ರೀತಿನೂ ಇಲ್ಲ, ಅವಳ ಮಾತನ್ನು ನಂಬಬೇಡಿ, ನನಗೆ ಅವಳೆಂದರೆ ಇಷ್ಟವಿಲ್ಲ ಎನ್ನುತ್ತಾನೆ ರಮೇಶ್. ಇಷ್ಟವಿಲ್ಲದಿದ್ದರೆ ಮುಂದೆ ಇಷ್ಟಪಡು, ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ, ನಿನಗೆ ತಕ್ಕನಾದ ಜೋಡಿ ಅನಿಸುತ್ತದೆ ಎಂದು ಹರಿಣಿ ತನ್ನ ಕೈಯಲ್ಲಿದ್ದ ಕ್ಯಾರಿಯರ್ ಬಾಕ್ಸನ್ನು ರಮೇಶ್ಗೆ ಕೊಟ್ಟು ಇಬ್ಬರಿಗೂ ಸೇರಿ ಊಟ ತಂದಿದ್ದೇನೆ, ನೆಮ್ಮದಿಯಾಗಿ ಊಟ ಮಾಡಿ, ಮನ್ವಿಯನ್ನು ಬೇಗ ಮಲಗಿಸಿಬಿಟ್ಟೆ, ನಿಮ್ಮಿಬ್ಬರ ಮಧ್ಯೆ ಅವಳೇಕೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಅವರಿಗೆ ಟೈಮ್ ಕೊಡಬೇಕೆಂದು ಹೊರಗೆ ಹೋಗುತ್ತಾಳೆ ಹರಿಣಿ. ಅಕ್ಕ ಅಕ್ಕ, ನೀವೆಂದುಕೊಂಡ ಹಾಗೆ ಏನೂ ಇಲ್ಲ ಎಂದು ರಮೇಶ್ ಹರಿಣಿಯನ್ನು ಕೂಗುತ್ತಾ ಇರುತ್ತಾನೆ. ಅವನು ಕೂಗುತ್ತಿದ್ದರೂ ಹರಿಣಿ ನಿಲ್ಲದೆ ಹೋಗುತ್ತಾಳೆ. ಚಂಚಲ ನಗುತ್ತಾ ರಮೇಶ್ನನ್ನೇ ನೋಡುತ್ತಿರುತ್ತಾಳೆ. ನೋಡಿದಾ, ನಾ ಎಂದರೆ ಅವರಿಗೂ ಇಷ್ಟ, ನಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ ಎಂದು ಹೊಗಳುತ್ತಿದ್ದಾರೆ. ನೀನೇಕೆ ನನ್ನನ್ನು ಒಪ್ಪಿಕೊಳ್ಳುತ್ತಿಲ್ಲ, ಒಂದೇ ಒಂದು ಸಾರಿ ಒಪ್ಪಿಕೊ. ನಾನು ನಿನಗೆ ತುಂಬಾ ಸರ್ಪ್ರೈಸ್ ಆಗಿ ಪ್ರಪೋಸ್ ಮಾಡಬೇಕೆಂದು ತುಂಬಾ ಕನಸು ಕಂಡಿದ್ದೆ, ಎಲ್ಲ ಇವತ್ತು ಹಾಳು ಆಯ್ತು. ಹೇಗೋ ವಿಷಯ ಗೊತ್ತಾಯಿತಲ್ಲ, ಪ್ಲೀಸ್ ನನ್ನನ್ನು ಒಪ್ಪಿಕೊ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ನನ್ನಲ್ಲಿ ಏನಾದರೂ ಬದಲಾವಣೆ ಬೇಕಾದರೆ ಪ್ಲೀಸ್ ಹೇಳು ಮಾಡಿಕೊಳ್ಳುತ್ತೇನೆ. ಆದರೆ ಪ್ರೀತಿಸುವುದಿಲ್ಲ ಅಂತ ಮಾತ್ರ ಹೇಳಬೇಡ ಎನ್ನುತ್ತಾಳೆ ಚಂಚಲ. ರಮೇಶ್ ಕೈಯಲ್ಲಿದ್ದ ಕ್ಯಾರಿಯರನ್ನು ಟೇಬಲ್ ಮೇಲೆ ಇಟ್ಟು ಚಂಚಲ ಬಳಿ ಬಂದು ಸಮಾಧಾನದ ನಿಟ್ಟುಸಿರು ಬಿಟ್ಟು ಚಂಚಲ, ನಾನು ಹೇಳುವುದನ್ನು ಅರ್ಥ ಮಾಡಿಕೊ. ನನಗೂ ನಿನಗೂ ಯಾವ ಕಡೆಯಿಂದಲೂ ಜೋಡಿಯಾಗುವುದಿಲ್ಲ. ನಾನೊಬ್ಬ ಅನಾಥ, ಯಾವುದೇ ಸಂಬಂಧವಿಲ್ಲದೆ ಒಂಟಿಯಾಗಿರುವವನು. ನಿನ್ನ ಶ್ರೀಮಂತಿಕೆ ಎಲ್ಲಿ, ನನ್ನ ಬಡತನವೆಲ್ಲಿ? ನಾನು ನಿಮ್ಮದೇ ಆಫೀಸಿನಲ್ಲಿ ಕೆಲಸ ಮಾಡುವ ಒಬ್ಬ ಸಾಮಾನ್ಯ ಮನುಷ್ಯ. ನೀನು ನನ್ನಂಥವ ಬಡವನ ಮನೆಯಲ್ಲಿ ಜೀವಿಸಲು ಆಗುವುದಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊ. ನಿನ್ನ ಶ್ರೀಮಂತಿಕೆಗೆ ತಕ್ಕನಾದ, ನಿನ್ನ ಕನಸಿಗೆ ತಕ್ಕನಾದ ಹುಡುಗನನ್ನು ನಿಮ್ಮ ಮನೆಯಲ್ಲಿ ಆಯ್ಕೆ ಮಾಡುತ್ತಾರೆ. ಅವರನ್ನು ಮದುವೆಯಾಗು, ನಿನ್ನ ಜೀವನ ತುಂಬಾ ಚೆನ್ನಾಗಿರುತ್ತದೆ. ಅದು ಬಿಟ್ಟು ಬೇಡದ ಕನಸುಗಳನ್ನು ಕಂಡು ಆಕರ್ಷಣೆಗೆ ಒಳಗಾಗಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ ಎಂದು ಅವಳ ಮುಖವನ್ನೇ ನೋಡುತ್ತಾ ಅರ್ಥೈಸುವ ರೀತಿಯಲ್ಲಿ ಹೇಳುತ್ತಾನೆ ರಮೇಶ್. ಚಂಚಲ ರಮೇಶ್ ಕೈಯನ್ನು ಹಿಡಿದು ನನ್ನ ಕನಸೇ ನೀನು ರಮೇಶ್, ಪ್ಲೀಸ್ ನನ್ನ ಕನಸನ್ನು ಹಾಳು ಮಾಡಬೇಡ ಎನ್ನುತ್ತಾಳೆ. ರಮೇಶ್ ಅವಳ ಕೈಯನ್ನು ಒರಟಾಗಿ ಬಿಡಿಸಿಕೊಂಡು ನಾನು ಕನಸು ಎಂದಿದ್ದು ನೀನು ಫಾರಿನ್ನಿಂದ ಇಲ್ಲಿಗೆ ಬರುವಾಗ ಯಾವ ಉದ್ದೇಶವನ್ನು ಈಡೇರಿಸಿಕೊಳ್ಳಲು ಕನಸನ್ನು ಹೊಂದು ಬಂದಿದ್ದೋ ಅದರ ಬಗ್ಗೆ ಹೇಳಿದ್ದು.
ನೀನು ನಿನ್ನದೇ ಆದ ಹೊಸ ಕಂಪನಿಯನ್ನು ಕಟ್ಟುವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದು, ಮೊದಲು ಅದನ್ನು ಈಡೇರಿಸಿಕೊ. ನಾನು ಕನಸು ಎಂದಿದ್ದು ಅದನ್ನು ಎನ್ನುತ್ತಾನೆ ರಮೇಶ್. ಇಬ್ಬರೂ ಸೇರಿ ನಮ್ಮ ಕನಸಿನ ಕಂಪನಿಯನ್ನು ಕಟ್ಟೋಣ ರಮೇಶ್, ನಾನು ಆ ಕನಸನ್ನು ಯಾವತ್ತೂ ಮರೆಯುವುದಿಲ್ಲ ಎನ್ನುತ್ತಾಳೆ ಚಂಚಲ. ಚಂಚಲ, ನಿನ್ನದು ಅತಿ ಆಯ್ತು, ತಾಳ್ಮೆಯಿಂದ ಮಾತನಾಡಿದಷ್ಟು ಹಠ ಮಾಡುತ್ತೀಯ, ನೀನಿನ್ನು ಮನೆಗೆ ಹೊರಡು, ತುಂಬಾ ಲೇಟಾಯ್ತು ಎನ್ನುತ್ತಾನೆ ರಮೇಶ್. ಇಲ್ಲ, ನಾನು ಹೋಗೋದಿಲ್ಲ ಎಂದು ಪುಟ್ಟ ಹುಡುಗಿಯ ರೀತಿ ನಿಲ್ಲುತ್ತಾಳೆ ಚಂಚಲ. ನೀನು ಹೋಗಲ್ಲ ಎಂದರೆ ಯಾರು ನಿನ್ನನ್ನು ಇಲ್ಲಿ ಇರಿಸಿಕೊಳ್ಳುವುದು ಎಂದು ಅವಳ ಕೈ ಹಿಡಿದು ಮನೆಯ ಹೊರಗಡೆ ನಿಲ್ಲಿಸಿ ಅವಳ ಬ್ಯಾಗನ್ನು ತಂದು ಅವಳ ಕೈಗೆ ಕೊಟ್ಟು ಸುಮ್ಮನೆ ಹೊರಡು ಎಂದು ಹೇಳಿ ತನ್ನ ಮನೆಯ ಬಾಗಿಲನ್ನು ಹಾಕಿಕೊಳ್ಳುತ್ತಾನೆ ರಮೇಶ್. ಹಠಮಾರಿ ಚಂಚಲ ಅದಕ್ಕೂ ಜಗ್ಗದೆ ಅವನು ಬಿಟ್ಟ ಜಾಗದಲ್ಲೇ ನಿಂತೇ ಇರುತ್ತಾಳೆ. ಅವಳ ಮುಂದೆನೇ ಬಾಗಿಲು ಹಾಕಿ ಬಂದ ರಮೇಶ್ಗೆ ಒಂದು ಕ್ಷಣವೂ ಒಳಗೆ ನಿಲ್ಲಲಾಗಲಿಲ್ಲ. ಹಠಮಾರಿ ಹೆಣ್ಣು ಎಲ್ಲಿ ಜಗ್ಗುತ್ತಾಳೆ ಎಂದು ಮತ್ತೆ ಬಂದು ಬಾಗಿಲು ತೆಗೆಯುತ್ತಾನೆ. ಅವಳು ನಗುಮುಖದಲ್ಲೇ ನಿಂತಿರುತ್ತಾಳೆ. ಯಾಕೆ ಹಿಂಗೆ ನನ್ನ ಪ್ರಾಣ ತಿನ್ನುತ್ತೀಯಾ ಎಂದು ಅವಳ ಕೈ ಹಿಡಿದು ಒಳಗೆ ಎಳೆದುಕೊಳ್ಳುತ್ತಾನೆ ರಮೇಶ್. ನಾನೇನು ಮಾಡಿದೆ, ಸುಮ್ಮನೆ ನಿಂತಿದ್ದೆ ಅಷ್ಟೇ ಎನ್ನುತ್ತಾಳೆ ಚಂಚಲ. ನಿನ್ನ ಎಂದು ಅವಳ ಕುತ್ತಿಗೆ ಬಳಿ ಕೈ ತೆಗೆದುಕೊಂಡು ಹೋಗಿ ಮತ್ತೆ ಕೆಳಗೆ ಇಳಿಸಿ ಬಾ, ನಿನ್ನನ್ನು ನಾನೇ ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ ಎನ್ನುತ್ತಾನೆ. ಚಂಚಲ ರಮೇಶ್ ಜೊತೆ ಇನ್ನೂ ಸಮಯ ಕಳೆಯಲು ಬಯಸಿ ನನಗೆ ತುಂಬಾ ಹೊಟ್ಟೆ ಹಸಿಯುತ್ತಿದೆ, ಹರಿಣಿ ಅಕ್ಕ ಊಟ ತಂದಿದ್ದಾರಲ್ಲ ಕೊಡಿ, ಊಟ ಮಾಡಿ ಹೋಗುತ್ತೇನೆ, ನಿಮಗೆ ತೊಂದರೆ ಕೊಡಲ್ಲ ಎನ್ನುತ್ತಾಳೆ. ಚಂಚಲ ಹೊಟ್ಟೆ ಹಸಿವು ಅಂದಿದ್ದು ಕೇಳಿ ಸರಿ ಆಯ್ತು ಬಾ ಎಂದು ಅವಳನ್ನು ಅಲ್ಲೇ ಟೇಬಲ್ ಮೇಲಿದ್ದ ಕ್ಯಾರಿಯರ್ ಬಾಕ್ಸ್ ಬಳಿ ಕರೆದು ಕೂರಲು ಹೇಳಿ ಬಾಕ್ಸ್ ತೆಗೆದು ಅವಳಿಗೆ ಊಟ ಬಡಿಸುತ್ತಾನೆ ರಮೇಶ್. ಚಂಚಲ ಮೊದಲ ತುತ್ತನ್ನು ಬಾಯಿಗೆ ಹಾಕಿಕೊಳ್ಳುತ್ತಿದ್ದಂತೆಯೇ ಆ ಎಂದು ನೋವಿನ ಮುಖ ಮಾಡಿ ಕೂಗುತ್ತಾಳೆ. ರಮೇಶ್ ಅವಳನ್ನೇ ನೋಡುತ್ತಾ ಏನಾಯ್ತು, ಖಾರ ಜಾಸ್ತಿ ಆಯ್ತಾ ಎಂದು ಕೇಳುತ್ತಾನೆ. ಅವಳು ಏನೂ ಹೇಳದೆ ಸುಮ್ಮನೆ ಕೂರುತ್ತಾಳೆ. ಅವಳನ್ನೇ ನೋಡುತ್ತಿದ್ದ ರಮೇಶ್ಗೆ ಅವಳ ನೋವಿನ ಕೂಗಿಗೆ ಕಾರಣ ತಿಳಿಯುತ್ತದೆ. ಅವಳ ತುಟಿಯ ಮೇಲೆ ಆದ ಗಾಯ ಕಾಣುತ್ತದೆ. ಅವನ ಮನಸ್ಸಿಗೆ ಹೇಳತೀರದ ನೋವು. ಅವನ ಕಣ್ಣಿನಲ್ಲಿ ತೆಳುವಾದ ನೀರು ಬರುತ್ತದೆ. ಸಾರಿ ಮುದ್ದು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ. ಚಂಚಲ ನನಗೆ ಅನ್ನ ಸಾಂಬಾರ್ ಬೇಡ, ಸ್ವಲ್ಪ ಮೊಸರನ್ನ ಕೊಡಿ ಸಾಕು ಎನ್ನುತ್ತಾಳೆ. ರಮೇಶ್ಗೆ ಅವಳು ತುಂಬಾ ಹೊಟ್ಟೆ ಹಸಿವು ಎಂದಿದ್ದು ನೆನಪಾಗಿ ನಿನಗೆ ನೋವಾಗದ ಹಾಗೆ ನಾನೇ ತಿನ್ನಿಸುತ್ತೇನೆ, ಊಟ ಮಾಡು ಎಂದು ಅವಳ ಊಟದ ತಟ್ಟೆಯನ್ನು ತಾನೇ ಪಡೆದು ತಿನ್ನಿಸಲು ಶುರು ಮಾಡುತ್ತಾನೆ. ಗಾಯವಾದ ಜಾಗಕ್ಕೆ ಸ್ವಲ್ಪವೂ ತಗುಲದ ಹಾಗೆ ಮೆಲ್ಲಗೆ ಜಾಗರೂಕತೆಯಿಂದ ಅವಳ ತುಟಿಯನ್ನೇ ನೋಡುತ್ತಾ ಸ್ವಲ್ಪ ಸ್ವಲ್ಪವೇ ನಿಧಾನಕ್ಕೆ ತಿನ್ನಿಸಲು ಶುರು ಮಾಡುತ್ತಾನೆ. ರಮೇಶ್ನ ಕೈ ತುತ್ತನ್ನು ಕಣ್ಣರಳಿಸಿ ನೋಡುತ್ತಾ ಖುಷಿಯಿಂದ ತಿನ್ನುತ್ತಾಳೆ ಚಂಚಲ.
ರಮೇಶ್ ಎಲ್ಲ ಊಟ ಮಾಡಿಸಿ ನಂತರ ಅವಳ ಬಾಯಿಯನ್ನು ನೀಟಾಗಿ ತೊಳೆದು ತನ್ನ ಕರ್ಚೀಫ್ ನಲ್ಲಿ ನಿಧಾನವಾಗಿ ಅವಳ ತುಟಿಯನ್ನು ಒರೆಸಿ ತನ್ನ ರೂಮಿನ ಕಡೆ ಹೋಗಿ ಔಷಧಿಯನ್ನು ತಂದು ತುಟಿಗೆ ನಿಧಾನವಾಗಿ ಹಚ್ಚುತ್ತಾನೆ. ಅವಳ ಗಾಯದ ತುಟಿಗೆ ಔಷಧಿ ಹಚ್ಚುವಾಗ ಸಾರಿ ಚಂಚಲ ಎಂದು ಹೇಳುತ್ತಾನೆ ರಮೇಶ್. ಸಾರಿ ಯಾಕೆ ಕೇಳುತ್ತೀರಾ, ನಾನು ಆಡಿದ ಮಾತು ಹಾಗಿತ್ತು ಅದಕ್ಕೆ ನೀವು ಹೊಡೆದಿರಿ ಅಷ್ಟೇ. ನನಗೆ ಶಿಕ್ಷೆ ಕೊಡುವ, ಪ್ರೀತಿ ಮಾಡುವುದು ಎಲ್ಲ ನಿಮ್ಮ ಹಕ್ಕು. ನನಗೇನು ನೋವಿಲ್ಲ, ಖುಷಿನೇ ಇದೆ ಎನ್ನುತ್ತಾಳೆ ಚಂಚಲ. ನಿನ್ನ ಹುಚ್ಚಿಗೆ ಏನು ಹೇಳಬೇಕು ಎಂದು ಗೊತ್ತಾಗುತ್ತಿಲ್ಲ, ಬಾ ಮನೆಗೆ ಬಿಟ್ಟು ಬರುತ್ತೇನೆ ಎನ್ನುತ್ತಾನೆ ರಮೇಶ್. ಮನೆಗೆ ಹೋಗುತ್ತೇನೆ, ಹೋಗಲ್ಲ ಅನ್ನುವುದಿಲ್ಲ. ಆದರೆ ನೀವು ನನ್ನನ್ನು ಇನ್ನೂ ಕ್ಷಮಿಸಿದ್ದೀನಿ ಎಂದು ಹೇಳಿಲ್ಲ, ಅಲ್ಲಿಯ ತನಕ ನಾನು ಇಲ್ಲೇ ಇರುತ್ತೇನೆ ಎನ್ನುತ್ತಾಳೆ ಚಂಚಲ. ರಮೇಶ್ಗೆ ಅವಳ ಹಠದ ಸ್ವಭಾವ ಗೊತ್ತಿದ್ದರಿಂದ ಈಗ ನಾನು ಕ್ಷಮಿಸಿಲ್ಲ ಎಂದು ಹೇಳಿದರೆ ರಾತ್ರಿ ಪೂರಾ ಇಲ್ಲೇ ಇರುತ್ತಾಳೆ ಎಂದು ಆಯ್ತು ನಿನ್ನನ್ನು ಕ್ಷಮಿಸಿದ್ದೇನೆ, ಇನ್ನೊಂದು ಸಾರಿ ಆ ರೀತಿಯ ಮಾತುಗಳನ್ನು ಆಡಬಾರದು ಎನ್ನುತ್ತಾನೆ. ಓ ಸರಿ, ಇನ್ನು ಮುಂದೆ ನಾನು ಕೆಟ್ಟದಾಗಿ ಮಾತನಾಡುವುದಿಲ್ಲ. ಆದರೆ ನೀನು ನನ್ನ ಪ್ರೀತಿ ಒಪ್ಪಿಕೊಳ್ಳುವವರೆಗೂ ನಿಮ್ಮ ಹಿಂದೆ ನಾನು ಸುತ್ತುತ್ತಾ ಇರುತ್ತೇನೆ ಎಂದು ಹೇಳಿ ಅವನಿಗೆ ಕಣ್ಣು ಹೊಡೆದು ತನ್ನ ಬ್ಯಾಗ್ ಹಿಡಿದು ಹೊರಗೆ ಹೋಗುತ್ತಾಳೆ ಚಂಚಲ. ಈ ರಾಕ್ಷಸಿಯಿಂದ ಇನ್ನು ನನಗೇನು ಕಾದಿದೆಯೋ ನಾ ಕಾಣೆ ಎಂದು ಏನೋ ನೆನೆದವನಂತೆ ಅವಳ ಹಿಂದೆ ಹೋಗುತ್ತಾನೆ ರಮೇಶ್. ಪಾರ್ಕಿಂಗ್ ಬಳಿ ತನ್ನ ಕಾರನ್ನು ಹತ್ತಲು ನೋಡುತ್ತಿದ್ದ ಚಂಚಲ ಹಿಂದೆ ರಮೇಶ್ ಬರುತ್ತಿದ್ದುದನ್ನು ನೋಡಿ ಯಾಕೆ ಏನಾಯ್ತು ಎನ್ನುತ್ತಾಳೆ. ನಿನ್ನ ಫೋನ್ ಸ್ವಿಚ್ ಆಫ್ ಆಗಿದೆ, ನೀನು ಮನೆಗೆ ಸೇಫ್ ಆಗಿ ತಲುಪಿರುವುದು ನನಗೇಗೆ ಗೊತ್ತಾಗಬೇಕು, ಅದಕ್ಕೆ ನೀನು ಕಾರಿನಲ್ಲಿ ಮುಂದೆ ನಡಿ, ನಾನು ನಿನ್ನನ್ನು ಬೈಕ್ ನಲ್ಲಿ ನಿಮ್ಮ ಮನೆಯ ತನಕ ಬರುತ್ತೇನೆ, ನೀನು ಮನೆ ತಲುಪಿದ ನಂತರ ನಾನು ವಾಪಸ್ ಬರುತ್ತೇನೆ ಎನ್ನುತ್ತಾನೆ ರಮೇಶ್. ಏನು ನನ್ನ ಮೇಲೆ ಅಷ್ಟೊಂದು ಕಾಳಜಿ ಪ್ರೀತಿ ಎಂದು ಕೇಳುತ್ತಾಳೆ ಚಂಚಲ. ಗಂಟೆ ಎಷ್ಟಾಗಿದೆ ನೋಡು, ಹೆಣ್ಣು ಮಕ್ಕಳು ಓಡಾಡುವ ಸಮಯ ಅಲ್ಲ ಇದು, ಸುಮ್ಮನೆ ನಡಿ, ಯಾವ ಪ್ರೀತಿನೂ ಇಲ್ಲ ಎಂತದ್ದು ಇಲ್ಲ ಎನ್ನುತ್ತಾನೆ ರಮೇಶ್. ಹೇಗಿದ್ದರೂ ನೀವು ಬೈಕ್ನಲ್ಲಿ ನನ್ನ ಮನೆಯ ತನಕ ಬರುತ್ತೀರಲ್ಲ, ನಾನೂ ನಿಮ್ಮ ಜೊತೆ ಬೈಕ್ನಲ್ಲಿ ಬರುತ್ತೇನೆ ಎಂದು ಆಸೆಗಣ್ಣಿನಿಂದ ಕೇಳುತ್ತಾಳೆ ಚಂಚಲ. ಏನು ಬೇಕಾಗಿಲ್ಲ, ನಿನ್ನ ಕಾರಿನಲ್ಲಿ ನೀನು ಹೊರಡು ಎಂದು ಗದರುತ್ತಾನೆ ರಮೇಶ್. ಮುಖ ಊದಿಸಿಕೊಂಡೇ ಕಾರ್ ಹತ್ತುತ್ತಾಳೆ ಚಂಚಲ. ಅವಳ ಕಾರು ಅವಳ ಮನೆಗೆ ತಲುಪುವ ತನಕ ಅವಳ ಗಾಡಿಯ ಹಿಂದೆನೇ ಬಂದ ರಮೇಶ್ ಅವಳು ಮನೆ ತಲುಪಿದ ನಂತರ ತನ್ನ ಮನೆಯ ಕಡೆ ನಡೆಯುತ್ತಾನೆ. ಮನಸ್ಸಿನಲ್ಲಿಯೇ ಸಾರಿ ಚಂಚಲ ಎಂದು ಹೇಳಿಕೊಂಡು ಮನೆಗೆ ಬಂದು ತಾನು ಕೂಡ ಅವಳ ಸಿಕ್ಕ ನೆಮ್ಮದಿಗೆ ಊಟ ತಿಂದು ಮಲಗಲು ಹೊರಡುತ್ತಾನೆ.
ತನ್ನ ರೂಮಿನಲ್ಲಿ ತನ್ನ ಬೆಡ್ ಮೇಲೆ ಚಂಚಲಾ ಮಲಗಿರುವ ಜಾಗವನ್ನು ನೋಡಿ ಅವಳು ಮಲಗಿದ ಜಾಗದಲ್ಲೇ ಮಲಗಿ ಎಂದೂ ಬೆಡ್ಶೀಟ್ ಹೊದ್ದು ಮಲಗದವನು ಅವಳು ಹೊದ್ದು ಮಲಗಿದ್ದನ್ನು ನೆನಪಿಸಿಕೊಂಡು ತಾನು ಬೆಡ್ಶೀಟ್ ಹೊದ್ದುಕೊಂಡು ಪಕ್ಕದಲ್ಲಿದ್ದ ಗೊಂಬೆಯನ್ನು ತಾನು ಕೂಡ ತಬ್ಬಿ ಮಲಗುತ್ತಾನೆ. ಕಣ್ಣು ಮುಚ್ಚಿ ಚಂಚಲಾಳನ್ನು ನೆನೆಸಿಕೊಳ್ಳುತ್ತಾ I love you ಮುದ್ದು, ತುಂಬಾ ಕಾಡಿಸುತ್ತಿದ್ದೀಯ ನೀನು ನನ್ನನ್ನು. ನೀನು ನನ್ನ ಪ್ರಾಣ ಕಣೆ, ಈ ಜನ್ಮಕ್ಕೆ ನೀನೊಬ್ಬಳೇ ನನ್ನ ಪ್ರೀತಿ ಕಣೆ, ಇನ್ಯಾರೂ ನಿನ್ನ ಜಾಗವನ್ನು ತುಂಬಲಾರರು. ಇನ್ನೊಂದು ಪ್ರೀತಿ, ಮದುವೆಯ ಬಗ್ಗೆ ನಾನು ಎಳ್ಳಷ್ಟು ನೆನೆಯಲಾರೆ. ನಿನ್ನ ಖುಷಿಯೊಂದೇ ಸಾಕು ನನಗೆ, ದೂರದಿಂದಲೇ ನಿನ್ನನ್ನು ನೋಡಿ ಸಂತೋಷ ಪಡುತ್ತೇನೆ, ಅಷ್ಟೇ ಸಾಕು ನನಗೆ ಎಂದು ಹೇಳುತ್ತಾ ಗೊಂಬೆಗೆ ಮುತ್ತು ಕೊಡುತ್ತಾ ಕೊಡುತ್ತಾ ಚಂಚಲಾಳ ನಗುಮುಖವನ್ನೇ ನೆನೆಯುತ್ತಾ ನಿದಿರೆಗೆ ಜಾರುತ್ತಾನೆ ರಮೇಶ್. ಅಷ್ಟು ಹೊತ್ತಿನಲ್ಲಿ ಮನೆಗೆ ಬಂದ ಮಗಳನ್ನು ಚಂಚಲಾ ತಾಯಿ ಗಿರಿಜಾರವರು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಕಥೆ ಮುಂದುವರಿಯುತ್ತದೆ.